Hello friends, welcome back to my channel Lekha Priya's Multi purpose channel. ಹಿಂದಿನ ಒಂದು ವಿಡಿಯೋದಲ್ಲಿ ನೀವು ನೋಡಿದ್ರಿ ನಾವು ಯಾವ ರೀತಿ ಗಣಪತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅಂತ. ಇವತ್ತಿನ ವ್ಲಾಗಲ್ಲಿ ಇನ್ನೂ ಒಂದು ಕ್ಯೂಟ್ ಆಗಿರುವಂತಹ ವಿಡಿಯೋ, ಅದೇನು ಅಂದರೆ ನನ್ನ ಮಗನ ಬರ್ತಡೇ ವ್ಲಾಗ್. ಎಸ್, ಬರ್ತಡೇನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೊತೆಲೇ ಇರಿ.
ಡೆಕೋರೇಷನ್ ಸಿಂಪಲ್ಲಾಗಿ ಈ ರೀತಿ ಮಾಡಿದೆ. ಲಿಟ್ರಲಿ ನಾನೊಬ್ಬಳೇ ಇಷ್ಟೆಲ್ಲ ಡೆಕೋರೇಷನ್ಸ್ ಮಾಡಿದ್ದು. ನಮ್ಮ ಮಮ್ಮಿ ನನಗೆ ಡೈರೆಕ್ಷನ್ ಕೊಟ್ಟರು. ಅದ್ರ ಪ್ರಕಾರವಾಗಿ ನಾನು ಕೂಡ ನನ್ನ ಇಮ್ಯಾಜಿನೇಷನ್ ಪ್ರಕಾರ ನಾನು ಈ ಡೆಕೋರೇಷನ್ಸ್ ಮಾಡಿದೆ. ಯಾರೂ ಕೂಡ ಹೆಲ್ಪ್ ಮಾಡಲಿಲ್ಲ ಈ ಟೈಮಲ್ಲಿ. ನನ್ನ ತಂಗಿ ನಿಖಿತನ ನಾನು ತುಂಬಾ ಮಿಸ್ ಮಾಡಿಕೊಂಡೆ. ನಮ್ಮ ಚಿನ್ನು, ನನ್ನ ಚಿಕ್ಕ ತಂಗಿ, ಅವಳು ಕೂಡ ಸ್ವಲ್ಪ ಬ್ಯುಸಿ ಇದ್ಲು. ಆಶು ಫ್ರೆಂಡ್ಸ್ ಬರ್ತಡೇನ ಈ ರೀತಿ ಮಾಡಿದರು. ಟ್ಯೂಷನ್ ಬ್ಯಾಚ್ ಮಕ್ಕಳು ಹಿಂದಿನ ದಿನನೇ ಈ ರೀತಿ ಕೇಕ್ ತಂದು ಕಟ್ ಮಾಡಿಸಿದ್ರು.
ಓ ವೆರಿ ಹುಷಾರ್ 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 ಹುಷಾರ್. Happy birthday to you, happy birthday to dear Ashu, happy birthday to you. Claps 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 claps.
ದಮ್ಮೆ ತಗೋತವ.
ಸ್ವಲ್ಪ ಎಲ್ಲರೂ ಇರ್ಬೇಕಾಯ್ತು.
Say thank you, say thank you.
ಎಲ್ಲ ಚಕ್ಕರ.
Thank you.
Prathama also, Ritvik also. Ritvik ಈ ಪ್ಲಾನಿಂಗಲ್ಲಿ ಇದ್ದಾನೆ.
ಹ್ಮ್ ನನಗೆ ಗೊತ್ತಿಲ್ಲ ಈ ಪ್ಲಾನಿಂಗ್.
ಅಭಿನೂ ಅಭಿನೂ ಇದ್ದಾಳೆ, ಅಭಿನೂ ಇದ್ದಾಳೆ. ಅಭಿನೂ ಡ್ಯಾನ್ಸ್ ಕೊಡು.
ಅಭಿನು ನನಗೆ ಗೊತ್ತಿಲ್ಲ.
Claps claps. Happy birthday ಲಾ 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 ಲಾ, happy birthday ಲಾ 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 ಲಾ, happy birthday, may God bless you ಲಾ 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 ಲಾ, may God bless you ಲಾ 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 ಲಾ, may God bless you ಲಾ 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 ಲಾ, we wish you a happy birthday.
ಆಯ್ತು
Hey, claps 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 ಮಾಡಲ್ಲ.
ನೋಡೋಣ ಶೇಖರ್.
ಹ್ಮ್ ಕೊಟ್ಬಿಡು ಕೊಟ್ಬಿಡು, ಅವ್ನ ಕೈ ಕೊಟ್ಬಿಡು ಕೊಟ್ಬಿಡು.
ತಗ ತಗ. ಫುಲ್ ಫುಲ್ ಪೀಸ್ ಕೊಟ್ಬಿಡು.
ಫುಲ್ ಫುಲ್ ಕೊಟ್ಬಿಡು. ಹೇ ಕೊಟ್ಬಿಡು ಫೋಟೋ ಅವ್ರು ಪ್ಲೀಸ್ ಅವ್ರು ಕೊಟ್ಬಿಡು.
ಇದು ತಗೋ. Thank you.
Josh with Josh.
Thank you.
ಈ ರೀತಿ for the first time Ashu friends ಅವನ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ರು. Thank you so much guys. ಇದು ಆಶು ಬರ್ತಡೇ ದಿನ, ತರ್ಟಿ ಫಸ್ಟ್ ಆಫ್ ಆಗಸ್ಟ್. ಅವನ ನೀತು ಮಾಮ್ ಅಂದರೆ ನನ್ನ ಸಿಸ್ಟರ್ ಅವನಿಗೆ ಇದೊಂದು ಡ್ರೆಸ್ನ ಕಳಿಸಿದ್ಲು. ಫಸ್ಟ್ ಅವನಿಗೆ ಅವಳು ಕಳಿಸಿರುವಂತಹ ಡ್ರೆಸ್ಸನ್ನೇ ಹಾಕಿ ರೆಡಿ ಮಾಡಿದ್ವಿ. ಬೆಳಗ್ಗೆ ಬೆಳಗ್ಗೆನೆ ಎಬ್ಬಿಸಿ, ಸ್ನಾನ ಮಾಡಿಸಿ, ದೇವ್ರ ಪೂಜೆ ಎಲ್ಲ ಮಾಡಿಸಿ. ಸಂಡೇ ಆಗಿದ್ದರಿಂದ ತುಂಬ ಫ್ರೀಯಾಗಿದ್ದ. ಸೊ ಈ ರೀತಿ ಆಟ ಆಡ್ತಾ ಇದ್ದಾನೆ. ಅವನ ಬ್ರದರ್ ಕೂಡ ಅವನ ಜೊತೆಲೇ ಇದ್ದ, ಅಂದರೆ ನನ್ನ ಬ್ರದರ್ ಮಗ.
This is the dress gifted by Neetu mom.
ತುಂಬಾ ಎಂಜಾಯ್ ಮಾಡ್ತಾ ಇದ್ದ ಆಶು.
ಜೊತೆಲಿ ಯಾವಾಗಲೂ ಜೊತೆಲೇ ಇರ್ತಾನೆ ನನ್ನ ಬ್ರದರ್ ಮಗ, ಅವನು ಕೂಡ ಇದ್ದ.
Video somebody come on.
Mostly ಇದರಲ್ಲಿ ಈ ಕ್ಲಿಪ್ಪಿಂಗಲ್ಲಿ ಮೋಸ್ಟ್ಲಿ ಅಲ್ಲಿದ್ದಾನೆ ನೋಡ್ರಿ, ಕಾಣ್ತಾ ಇದ್ದಾನೆ. ಸುಮ್ಮನೆ ಸೈಲೆಂಟಾಗಿ ಕುಂತಿದ್ದಾನೆ, ಸಖತ್ತು ನಾಟಿ ಅವನು ಕೂಡ.
Throw.
ಜಸ್ಟ್ ಮಕ್ಕಳು ಚಿಲ್ ಔಟ್ ಮಾಡ್ತಾ ಇದ್ದಾರೆ. ನಾನು ಇನ್ನೇನು ಕೇಕ್ ತಗ ತರಕ್ಕೆ ಹೋಗಬೇಕು ಅಂತ ಇನ್ನೇನು ಹೊರಡ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡ್. ಎಸ್, ಕೇಕ್ ರೆಡಿ ಇದೆ ನನ್ನ ಕೈಯಲ್ಲಿ. ತುಂಬಾ ಎಕ್ಸೈಟ್ಮೆಂಟಾಗಿ ಸಖತ್ತು ಖುಷಿಯಾಗಿದ್ದೀನಿ ನಾನಂತೂ, ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಯಾಕಂದರೆ ಇರೋ ಒಬ್ಬನೇ ಮಗ, ಅವನ ಬರ್ತಡೇ ನನಗಂತೂ ತುಂಬಾ ಖುಷಿ. ವರ್ಷ ಪೂರ್ತಿ ಕಾಯ್ತಾ ಇರ್ತೀನಿ ನಿಜ ಹೇಳಬೇಕು ಅಂದರೆ ಈ ಬರ್ತಡೇಗೋಸ್ಕರ, ಅಷ್ಟು ಖುಷಿಯಾಗಿರ್ತೀನಿ. ನೋಡಿ, ಇದು ಅವರ ಚಿಕ್ಕ ಮಾಮ ಕೊಟ್ಟಿರುವಂತಹ ಗಿಫ್ಟ್, ಇದೊಂದು ಬ್ಯಾಗ್. ಇವರು ಏನೋ ಆಪ್ರೇಟ್ ಮಾಡಬೇಕು, ಬರ್ತಡೇ ಸಾಂಗ್ಸ್ ಯಾವುದು ಸೆಲೆಕ್ಷನ್ ಮಾಡೋಣ ಅಂತ ನೋಡ್ತಾ ಇದ್ದಾರೆ ಇಬ್ಬರು. ಇದು ಅವ್ರ ಪಪ್ಪ ಕೊಡಿಸಿರುವಂತಹ ಡ್ರೆಸ್, ಟೀ ಶರ್ಟ್ ಹಾಗೂ ಎಂಥ ಪ್ಯಾಂಟ್, ಕಾರ್ಗೋ ಪ್ಯಾಂಟ್. ಎಸ್, ಈ ರೀತಿ ಸಂಪೂರ್ಣ ಡೇ ಟೈಮ್ ಡೆಕೋರೇಷನ್ ಈ ರೀತಿ ಕಾಣ್ತಾ ಇದೆ. ಅವ್ರ ಪಪ್ಪ ಕೂಡ ಫುಲ್ ಜೋಶಾಗಿ ರೆಡಿಯಾಗಿ ಕಾಯ್ತಾ ಇದ್ದಾರೆ. ಗೆಸ್ಟ್ ಎಲ್ಲ ಬರಬೇಕು, ನಮ್ಮ ಬ್ರದರ್ಸ್ ಎಲ್ಲ ಫ್ಯಾಮಿಲಿ ಎಲ್ಲ ಬರಬೇಕು ಅಂತ ಕಾಯ್ತಾ ಇದ್ದೀವಿ. ಸಂಪೂರ್ಣ ಪಾರ್ಟಿ ಟೈಮ್, ಬರ್ತ್ಡೇ ವೈಬ್ಸ್, ತುಂಬ ಖುಷಿಯಾಗಿದ್ದೀವಿ.
ಇಲ್ವಾ? ಇದೆ. ಮತ್ ಮೈಕ್ ಆನ್ ಮಾಡ್ರಿ.
ನೀವು ನೋಡ್ತಾ ಇರ್ಬೋದು ಮ್ಯೂಸಿಕ್ ಹಾಕ್ಕೊಂಡು ಮಕ್ಕಳು ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದುಬಿಟ್ರು. They are enjoying a lot. Ashu birthday ಅಂದರೆ ಹಾಗೇ ಎಲ್ಲರೂ ಖುಷಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡಿಬಿಡ್ತೀವಿ. ನಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಅವ್ರ ಮಕ್ಕಳ ಬರ್ತಡೇ ಆಗಿರ್ಬೋದು, ಅವರು ಅಷ್ಟೊಂದು ಇಂಟ್ರೆಸ್ಟಾಗಿ ಮಾಡ್ತಾ ಇರಲ್ವೋ, ಬಟ್ ನನ್ನ ಮಗನ ಬರ್ತಡೇ ಎಲ್ಲರೂ ಇಂಟ್ರೆಸ್ಟಾಗಿ ಎಲ್ಲ ಬೇಗ ಬಂದು ಎಲ್ಲ ಒಗ್ಗಟ್ಟಾಗಿ ಮಾಡಿಬಿಡ್ತಾರೆ. ನಾನು ನೋಡ್ರಿ ಯಾವ ರೀತಿ ಕುಣಿತಾ ಇದ್ದೀನಿ, ಏನಾಗಿತ್ತೋ ಏನೋ ನಿಜವಾಗ್ಲೂ. ಪ್ರತಿ ವರ್ಷ ಅಷ್ಟೇ ಆಶು ಬರ್ತಡೇ ನಾನು ಹೀಗೆ ಒಂದು ರೀತಿ ಚಿಕ್ಕ ಮಗುವಾಗಿ ಕುಣಿದಾಡ್ತಿರ್ತೀನಿ. ಯಾರು ಏನು ಅನ್ನಲ್ಲ, ಅಷ್ಟು ಖುಷಿಯಾಗಿ ಕುಣಿದಾಡ್ಬಿಡ್ತೀನಿ ನಾನು. ಮಕ್ಕಳಲ್ಲಿ ಪುಟ್ಟ ಮಗುವಾಗಿ ನಾನು ತುಂಬ ಚೆನ್ನಾಗಿ ಕುಣಿದ್ಬಿಡ್ತೀನಿ. ಪ್ಲೀಸ್ ಯಾರು ಏನು ಅಂದ್ಕೋಬೇಡಿ. ತಾಯಿಯ ಮನಸ್ಸು, ತಾಯಿಯ ಹೃದಯ, ಪುಟ್ಟ ಮಗು ಆಗುವಂಥ ತಾಯಿ ಹೃದಯ ನನ್ನದು. ಸಖತ್ತು ಎಂಜಾಯ್ ಮಾಡಿಬಿಟ್ಟೆ ನಾನು. ಇದು ನನ್ನ ಬ್ರದರ್ ವೈಫ್. ತುಂಬಾ ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡಿದ್ವಿ.
एवपि निरोगता प्रार्थयामहे भवतु तादृशी ईश्वरः सदा च
ಸೌಂಡ್ ಸಿಸ್ಟಮ್ ಎಲ್ಲ ಹಾಕ್ಕೊಂಡು, ಹೋಮ್ ಥಿಯೇಟರ್ ಎಲ್ಲ ಹಾಕ್ಕೊಂಡು, ಅವ್ರ ಪಪ್ಪ ಸ್ವಂತ, ಆ್ಯಕ್ಚುಲಿ ಅವರು ಸಿಂಗರ್, ತುಂಬ ಒಳ್ಳೆ ಸಾಂಗ್ ಹಾಡಿದರು. ಈ ಸುದಿನ ನಿನ್ನ ಜನ್ಮದಿನ ಅನ್ನೋ ಸಾಂಗ್ ಮಗನಿಗೋಸ್ಕರ ಡೆಡಿಕೇಟ್ ಮಾಡಿದರು. ಇದಾದಮೇಲೆ ಇನ್ನೊಂದು ಸಾಂಗ್ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಅನ್ನೋ ಸಾಂಗ್ ಕೂಡ ಹಾಕಿದರು. ಆ song with lyrics with music ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನನಗೆ ತುಂಬ ಆಸೆ. ಬಟ್ ಏನು ಮಾಡೋದು, ಕಾಪಿರೈಟ್ ಕ್ಲೇಮ್ ಆಗುತ್ತೆ, ಯೂಟ್ಯೂಬ್ ಅದಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ ಅಂತ ನಂಗೆ ತುಂಬ ಬೇಜಾರಾಗುತ್ತೆ. ಸೊ ಅದು I can't, ಸಾರಿ, ಏನು ಅಂದ್ಕೋಬೇಡಿ. ಈ ರೀತಿ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ ಬರ್ತ್ಡೇ. ಈ ಕ್ಲಿಪ್ಪಿಂಗ್ಸ್ನ with original voice and original music ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ. If you are interested please go and check out in the YouTube shorts ಅಂತ ಹೇಳ್ತೀನಿ. ಇಲ್ಲಿ ಫಸ್ಟಲ್ಲಿ ಕಾಣ್ತಾ ಇರೋದು ನನ್ನ ಚಿಕ್ಕ ಬ್ರದರ್ ಮಗ, ನನ್ನ ಹಸ್ಬೆಂಡ್, ನನ್ನ ಮಗ, ನನ್ನ ದೊಡ್ಡ ಬ್ರದರ್ ಮ ಮಗ, ಲಾಸ್ಟಲ್ಲಿ ನಾನು. ನಾನು ಹಾಕ್ಕೊಂಡಿರುವಂತಹ ಡ್ರೆಸ್ ನನ್ನ ಚಿಕ್ಕ ತಂಗಿ ನನಗೆ ಗಿಫ್ಟಾಗಿ ಕೊಟ್ಟಿದ್ದು, ಗೌರಿ ಹಬ್ಬದ ಪ್ರಯುಕ್ತ ನನಗೆ ಗಿಫ್ಟಾಗಿ ಅದು ಅವಳು ಕೊಟ್ಟಿದ್ದು. Yes, next cake revealing time. ಮಕ್ಕಳಿಗೆಲ್ಲ ಸರ್ಪ್ರೈಸ್ ಆಗಿ ಕೇಕ್ ಯಾವ ರೀತಿ ಯಾವ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ, ನೀವು ನೋಡಿ.
ಲೈಟ್ ಆಫ್ ಮಾಡ್ಲಾ ಅಸ್ಪ್ರಾ?
ಅಲ್ಲ, ಅಂಶ ಅಂಶ ಇತ್ತದವ. ಓಕೆ, ವಿಡಿಯೋ
ಒಂದು ನಿಮಿಷ.
ಅಂಶಿತ ಬೇಕು.
ಅಣ್ಣ, ಇಲ್ಲೇ.
ಗಾಯನ ದೀದಿ ನೋಡ್ರಿ.
ಎಲ್ಲ ಎಲ್ಲರೂ ಇಲ್ಲ, ಎಲ್ಲರೂ ಇಲ್ಲ, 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 ಇಲ್ಲ.
ಎಲ್ಲ ಈ ಕಡೆ ನೋಡಿ.
ಹಾ, ಆಯ್ತಾ, ತೆಗೆಯಮ್ಮ.
ನಂದು ವಿಡಿಯೋ, ಅಲ್ಲಿ ಫೋಟೋ.
ಹಾ.
ಹ್ಮ್, ತಗ್ರಿ.
ಓಕೆ.
ಹಾ, ಕುತ್ಕೊಳ್ಳಿ, ಇಲ್ಲಾಂದ್ರೆ ಕೇಕ್ ಕಾಣಿಸಲ್ಲ ಅಕ್ಕ.
Happy birthday.
ಅಲ್ಲ, ನೀನ್ ಹಚ್ರಿ, ಒಂದ್ ನೀನ್ ಹಚ್ಚು. ಎರಡು ಒಟ್ಟಿಗೆ ಬರ್ಬೇಕು. ಒಂದ್ ನೀ ಆಶೆ ಹಚ್ಬೇಕು, ಒಂದ್ ನೀನ್ ಹಚ್ಬೇಕು.
ತಡಿ ತಡಿ ತಡಿ, ಕಡ್ಡಿ ಹಚ್ಕೊಡಿ ಇಬ್ರು, ಕಡ್ಡಿ ಹಚ್ಕೊಡಿ ಫಸ್ಟ್.
ಅದು ಅದು ಸೇರ್ಪಡೆ.
ತಡಿ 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 ತಡೀರಿ.
ಆಶಿಕ ಬರ್ಡೇ.
ಅವ್ರ ಜೊತೆಗೆ ಒನ್ ಟೂ ತ್ರೀ.
ಹಾ.
ಅಷ್ಟು.
We wish you a happy birthday. Shri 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 Jnana
ನಾನು ಅಶೋಕಿ.
ಜೈ.
Shri Shri Shri
Ganapati Bappa.
ನೋಡಿ ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ. See here, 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 see here. ಅಣ್ಣ, ನಿಮಿಷ ಹಂಗೆ ನೋಡಿ. ನೋಡಿ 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 ನೋಡಿ. ಏ ಏ ನೋಡ್ಬೇಕಲ್ಲ, ಎದ್ದು ಕೇಳಿಸಕ್ಕಾಗ್ಲಿಲ್ಲ.
ಅಲ್ಲ, ವಿಡಿಯೋ ಇದು.
Destroy your Vedic. Destroy your computer, please. Asha should eat the uh, Vedic. Can I eat the computer? No. No. Please.
ಐತಿ ಕಾವನತೆ ಸ್ವೀಟ್ ನಮ್ಮತ್ತೆ.
Computer it's made of plastic man.
Hmm.
Oh, can I touch the computer?
Hmm.
First parents.
ತಡಿ.
Parents.
Parents.
Happy birthday. ತಗೋ.
ಅಣ್ಣ, ಅಣ್ಣ, ನಿಮಿಷ.
Eat it. Swallow it.
ಹಾ ಹಾ ಹಾ.
ಓಕೆ, ಅಷ್ಟು ಕೇಕ್ ಇಲ್ಲ.
ನೋಡಮ್ಮ.
ಅಷ್ಟು ಕೇಕ್ ಏನು ತಿನ್ನಲ್ಲ ಅಂತ ಅವ್ನು ಹೇಳಿ ನನ್ನ ಹತ್ರ.
ಆಯ್ತು, ಐತೆ, ಐತೆ, ಐತೆ. ಅಶು.
ನೀ ತಿನ್ಸು, ನೀನು ನೀನು ತಿನ್ಸು.
ಹಾ. ಆ, ಇದೆ, ಐತೆ, ಐತೆ.
ನಮ್ಮ ಮಮ್ಮಿಗೆ ತಿನ್ಸು.
ಬರ್ತಿಲ್ಲ. ಹ್ಮ್.
Asha, Asha. I will feed you.
ಥಾಮ್ ಥಾಮ್ ಥಾಮ್. ಅಡ್ಡ ತೆಗೀರಿ ಎಲ್ಲ ಗೀತಾ.
Asha,
ಅಷ್ಟಿಗೆ ಕೇಕ್ ಬೇಡ ಅಂತ ನನ್ನ ಹತ್ರ ಹೇಳಿ ನಾನು ನಿನ್ನೆ ಬಂದು. ನಾನು ಕೇಕ್ ತಿನ್ನಲ್ಲ ಅಂತ ನನ್ನ ಹತ್ರ
ಫಸ್ಟ್ ಒಂದು ಕೇಕ್ ಕೊಡಿ, ಫಸ್ಟ್ ಅಷ್ಟು ಒಂದು ಕೇಕ್ ಕೊಡಿ.
ಅವ್ನು ದೊಡ್ಡ ಬಾಯ್ ತೆಗೆದು
ಅಷ್ಟು.
ಹೌದು.
Monster cake.
Full cake
Monster cake.
ಮಾಮ ತನ್ಸ್ಕೊಳಲ್ಲ, ಮಾಮ.
ಹ್ಮ್, ಕಂಗಲ್
Digest. Because Baba, cake. This is cake.
Cake ಚೆನ್ನಾಗಿದೆ.
ಚೆನ್ನಾಗ್ ಮಾಡ್ತಾನೆ ಅವ್ನು.
ಅಸ್ಸ ಅಸ್ಸು ಅದೆಲ್ಲ ತಿನ್ನಂಗಿಲ್ಲ.
ಮಾಮ ಕಂಗ, ಮಾಮ ತಸ್, ಮಾಮ ಕಂಗ.
ನನಗೆ ಎರಡು ಪೀಸ್ ಕೊಡಿ. I'm gonna play with the cake.
ನೀನೊಂಚೂರು ತಿನ್ನಪ್ಪ.
ಪ್ಲೇಟ್ ಇಷ್ಟೇನಾ?
ಈ ರೀತಿ ತುಂಬ ಯೂಸ್ಫುಲ್ ಆಗಿರುವಂತಹ ಗಿಫ್ಟ್ಸ್ ಅವರ ಮಾಮಗಳು, ಅವರ ಬ್ರದರ್ಸ್, ನಾನು, ಅವ್ರ ಪಪ್ಪ, ಆ, ನನ್ನ ಸಿಸ್ಟರ್ಸ್ ಎಲ್ಲರೂ ಆಶುಗೆ ಕೊಟ್ಟರು. ಸ್ಕೂಲ್ಗೆ ಯೂಸ್ ಆಗುವಂತಹ, ಸ್ಟಡೀಸ್ಗೆ ಯೂಸ್ ಆಗುವಂತಹ ಗಿಫ್ಟ್ಸ್ ಆಶುಗೆ ಸಿಕ್ತು. ನನ್ನ ಹಸ್ಬೆಂಡ್, ನಾನು ಜೊತೆಯಾಗಿ ನಿಂತು ಆಶು ಬರ್ತಡೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಿಮಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಒಂದು ಪ್ರೀತಿಯ ವಿಶಸ್, ಆಶೀರ್ವಾದ ನನ್ನ ಮಗನ ಮೇಲಿರಲಿ. ನನ್ನ ಹಸ್ಬೆಂಡ್ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಈ ಒಂದು ಸೆಲೆಬ್ರೇಷನ್ಗೆ ತುಂಬಾ ಚೆನ್ನ ಕೋಆಪ್ರೇಟ್ ಮಾಡಿದರು. ಹಗಲು ರಾತ್ರಿ ಕಷ್ಟಪಟ್ವಿ. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. You all take care, love you all, bye, have a nice day.